ಲೇ ಎಂಕ್ಯಾ, ಬಡ ಬಡ ಬಾರ್ಲಾ.
ತಡ್ರಿ ಮೇಡಮ್ ಅವರ, ಬರ್ತೇನ್ರಿ ಬರ್ತೇನ್ರಿ. ನೀವರ ಅಟ್ ಬಡ ಬಡ ಹೊಂಟಿರಿ, ನಾವರ ಸ್ವಲ್ಪ ಗಿಡ್ಡ ಅದೇನ್ರಿ, ನಮಗರ ಸಾವಕಾಶ ಬರಕಾಕೈತ್ರಿ. ನೀವರ ಹಿಂಗ್ ಹಿಂಗ್ ಹೋಗ್ತೀರಿ ಮೇಡಮ್ ಅವರ.
ಬಾಳ್ ಚಲೋ ಮಾತಾಡ ಕಲ್ತಿ ನೋಡು.
ಹ್ಞೂನ್ರಿ ಮೇಡಮ್ ಅವ್ರ, ನೀವರ ಎತ್ರ ಇದ್ರಿ, ನಿಮ್ ಹೆಜ್ಜೆ ದೊಡ್ಡ ಹೋಕವ್ರಿ, ನಾರ ಗಿಡ್ಡ ಅದೇನ್ರಿ, ಇಟ್ಟಿ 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 ಇಡ್ಬೇಕತ್ರಿ ಮೇಡಮ್ ಅವರ.
ಮತ್ ಓಡ್ಕೊಂಡ್ ಬರ್ಲಾ?
ಓಡ್ಕೊತ ಬರ್ರಿ, ಇಟ ಹೆಜ್ಜೆ ಆಕತ್ರಿ ಮೇಡಮ್ ಅವ್ರ. ಎಷ್ಟ್ ಸಲ ಹೇಳ್ರಿ.
ವೆಂಕ್ಯಾ, ನೀ ಬರ್ತೀಯ ಇಲ್ಲ ನಾ ಹೋಗ್ಲು?
ಇಟ್ಟು ಜಲ್ದಿ ಎಲ್ಲಿ ಹೊಂಟ್ರಿ ಮೇಡಮ್ ಅವರ?
ನನ್ ಬಾಯ್ ಫ್ರೆಂಡ್ ನೋಡಕ್ ಹೊಂಟಿ, ಬರ್ತಿ?
ನಾನ ಅದೇನಲ್ರಿ ಅದು.
ಆ
ಅರೆ
ಏ ಸುಮ್ನ ಅಂದೆ ಬಾ.
ಯಾಕೋ ದೋಸ್ತ ಇಲ್ಲಿ ಕೂತಿಲ್ಲ ಯಾಕ ಹಳದಾಗ?
ಏನ್ ಬ್ಯಾಸರಾಗಿ ಇಲ್ಲಿ ತೋಟದಾಗ ಕೂತಿದ್ಯಾ, ಈಗ ಬಂದಿನಿ ಇಲ್ಲಿ ಕೂತಿನೋ, ಯಾವ ಆಟೋ ಗಿಟೋ ಬರ್ತಾವ ಅಂತೇಳಿ ಬಂದ್ ಕುಂದ್ರಬೇಕಂದ್ರೆ ಒಂದು ಆಟೋ ಬರೋಲ್ಲ ಈಗ.
ಅಲ್ಲೋ ಅಲ್ಲಿ ಅಂತ ಊರ್ ಬಿಟ್ಟು ಕಸಿ ಇಲ್ಲಿ ಬಂದ್ ಇಟ್ಟು ದೂರ ಊರ್ ಬಿಟ್ಟು ಕುಂದ್ರದ.
ಇಲ್ಲಿ ಯಾವ ಬರ್ತಾವ, ಇಲ್ಲೇ ತೋಟದಲ್ಲಿ ನಿಂತ್ರ ಇಲ್ಲಿ ಬರ್ಬೇಕಲ್ಲ, ಊರ್ ಅಲ್ಲಿ ಇದೆ ಈಗ, ಅದಕ್ಕೆ ಈ ಕಡೆ ಯಾವ ಬರ್ತಾವ ಹೊಂಟೀನಿ.
ನೀ ಅದಕ್ ಕೂತಿಲ್ಲ, ಇದಕ್ಕೆ ಎಲ್ಲೇ ಬ್ಯಾರೆಗೆ ಕೂತೀನಿ ಅದ್ರ ಸಲಂದೆ.
ಎಲ್ಲಿದ್ ಹೋ ಮರೆ, ಸುಮ್ ಬಂದ್ ಕೂತೀನಿ, ಯಾವ ಗಾಡಿ ಗಿಡಿ ಬಂದವ ಅಂತ ಹೇಳಿ.
ಅದಕ್ ಕೂತಿ ಕರೆ ಹೇಳ ನನಗೂ ಅಂದ್ರ.
ಇಲ್ಲ ಯಾವ್ದು ಎದಕ್ ಕುಂದ್ರಲಿ, ಸುಮ್ ಕೂತೀನಿ, ಗಾಡಿ ಬರ್ತಾವ ನಾನು ಕೂತೀನಿ.
ಅಲ್ಲಿ ಇಲ್ಲಿ ಆಟ ಗಾಡಿ ಬರ್ತಾವ ಅಲ್ಲಿ ಇಲ್ಲಿ ಕುಂದ್ರದ.
ಮತ್ ನೀ ಯಾಕೆ ಮಗನೇ ಈ ಕಡೆ ಯಾಕೆ ಬಂದಿ?
ನೀನು ಕಾಣಲಿಲ್ಲ ಅಲ್ಲಿ ಊರಾಗ, ಅದಕ್ಕೆ ಎಲ್ಲಿ ಹೋಗಿ ಅಂತ ಬರತ್ ನೀ ಇಲ್ಲೇ ಕಂಡಿ.
ಮತ್ ನೀ ಬೇತ್ ಇಟ್ಕೊಂಡ್ ಬಂದಿ ಈ ಕಡೆ.
ನೀ ಇಲ್ಲಿ ಕೂತಿ ಅಂದ್ರೆ ಏನ ಬೇರೆ ಆಯ್ತದ.
ಯಾರೇ ಇಲ್ಲ ಏನೂ ಇಲ್ಲ ಅಂದೆ.
ಇಲ್ಲ
ಬಾಯ್ಗಡೆ ಹೋಗ್ಬೇಕಂತ ಕೂತೀನಿ, ಇಲ್ಲಿ ಬರ್ತೀನಿ ಹೋಗುನು.
ಏ ಬರ್ದಿಲ್ಲ, ಇನ್ನೊಂದ್ ತಾಸ್ ಬಿಟ್ಟು ಹೋಗೋಣತ್ತ ಕುಂದ್ರ ಇಲ್ಲಿ.
ಇಲ್ಲೇ ಕುಂದ್ರು ನಿಂದೆ ಹಂಗ ಬಾ ಅಂದ್ರ ಕುಂದ್ರು, ಇಲ್ಲೇ ಗಾಡಿ ಗಿಡಿ ಬ ಬರ್ತಾವ ಯಾವರ.
ಕುಂದ್ರು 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 ಬರ್ಲಿ ನೋಡ್ಕೋ, ಇಲ್ಲೇ ಕುಂದ್ರು.
ಬಡ ಬಡ ಬಾರೋ ವೆಂಕ್ಯಾ.
ನಿಮ್ ಹುಡುಗಿ ಏನ್ ಹಳ್ದಾಗ ಕಂಟ್ಯಾಗ ಇರ್ತಾನೇನ್ರಿ? ಊರಾಗ ಇರಲ್ರಿ?
ಅದ್ ತಗೊಂಡ್ ಏನ್ ಮಾಡ್ತಿ?
ಬೇಕಾಗಿತ್ರಿ.
ಮತ್ ನಡಿ ಸುಮ್ನ. ವೆಂಕ್ಯಾ, ಇಲ್ಲಿ ಸ್ವಲ್ಪ ಕೂಲ್ ಆಗೈತೆ, ಇಲ್ಲೇ ನಿಂತ್ಕೊಂಡ್ ಹೋಗೋಣ.
ಇಬ್ರು ಹುಡುಗರು ಅದಾರ್ರಿ,
ಏ ಇಂತ ಮಂದಿನ ಎಷ್ಟ್ ಮಂದಿ ನೋಡಿಲ್ಲ, ಅವ್ರೇ ಹಂಜ ಹೋಗ್ಬೇಕು.
ಒಂದೊಂದ್ ಕಡ್ತಿ ಗುಮ್ಮೆ ಹೋಗದ್ ಬಿಡ್ತೀನ್ರಿ.
ಆತ್.
ಅಲ್ಲಿ ನಿಂದ್ರಂಬರ್.
ಹ್ಮ್
ಬಿಡು ಅಲ್ಲೇ ಹರ್ಕೊಂಡ್ ತಿನ್ನಿಂದಿ ಹಂಗೆ ಹಾಕದು ಕಂಡಿ ಇಲ್ಲಿ ಅಂದ್ರ.
ಏ ನಿನ್ ನಂಬರ್ ಏನು?
ವೆಂಕ್ಯಾ, ನಂದ್ ಒಂಬತ್ತೈತಿ.
ನಂದೇಂತ ಐತ್ರಿ ಬೇಕನ್ ಮಕ್ಳ?
ಏನು ಇದು?
ನಿಮ್ಗ್ಯಾರ ಕೇಳ್ಯಾರಿ ನಂಬರ?
ಹಾ, ಮತ್ ಇಬ್ರು ಹಿಂಗ್ ಹಿಂಗ್ ಕೈ ಮಾಡಕತ್ತಿದ್ರಲ್ಲ ನಮ್ಗ.
ನಾವ್ ನಮ್ ದೋಸ್ತರ ನಾವ್ ಮಾತಾಡಕತ್ತೀವಪ್ಪ, ನಿಮಗ್ ಅಂದಿಲ್ಲ.
ಸುಮ್ ಬಿಡ್ರಿ.
ಲೇ ಕಪ್ಪಿರ್ಲಿ, ಏನ ಆಗಂಗ ಕಾಣ್ತದ.
ಬೇಡ ಬೇಡಲೇ ಸಾಕೋರೆ ಬೇಡ, ಸುಮ್ನೆ ಕುಂತ ಬಿಡ್ತೀನಿ ತಡಿ ನಾ.
ಬ್ಯಾಡ್ಲೆ ಕಪ್ಪಿದ್ ಬಿಡು.
ವೆಂಕ್ಯ, ನಾವ್ ಹೋಗೋಣ.
ನಾಯಿಗೂ ಕೊಟ್ಟ ಜಾಸ್ತಿ ಆಯ್ತು.
ಬಾಳ ಆಗೈತ್ರಿ.
ಈ ನಮ್ಗ ನಾಯಿ ಅಂದ್ಲಲ್ವ?
ಯಾರಿಗ್ ಗೊತ್ತಪ್ಪ, ನೀನೇ ನಾಯಿಗೆ ತಕೊಂಡೇನ ನಾಯಿ ಅಂದ್ಲೇ, ನಾ ಅಂತೂ ಅಲ್ಪ.
ಚರ್ಚ್ ನಾನು ನಾಯಿನೇ ಮಾಡಿಬಿಟ್ಟೆ.
ಹೆಂಗೆ ಕಾಲ ಇಲ್ಲ.
ನಡಿ ಶಾನೇದಿ ನಡಿ ಹೋಗುನು.
ಆದ್ರೂ ಜೀವನದಾಗ ಎಂದೂ ಪ್ರೀತಿ ಮಾಡಕ್ ಹೋಗ್ಬಾರ್ದು. ಆ ಪ್ರೀತಿ ಮಾಡಿ ಯಾವ ಮಟ್ಟಕ್ಕೂ ಹೋದನಪ್ಪ ಅಂತಂದ್ರ ಜೀವನದಾಗ ಯಾರ ಮುಂದೆ ಹೇಳರಂತ ಪರಿಸ್ಥಿತಿ ನಮ್ಮದಾಗ್ಯದ. ಅಲ್ಲ, ಊರಾನ ಹುಡುಗಿ ಹತ್ರ ಲವ್ ಮಾಡಿ ಸಾಕಷ್ಟು ಆಕಿಂದ ಸರಿ ಹಾಳಾಗಿ ನಿನ್ನ ಮದುವೆ ಆಕಿನತ್ತ ಹೇಳಿದ ಹುಡುಗಿ ಇವತ್ತ ತಮ್ಮ ತಂದೆ ತಾಯಿ ತೋರಿಸಿದಂತ ಹುಡುಗನ ಮದುವೆಯಾಗಿ ಮರ್ತು ಹೋಗ್ಯಾಳ. ಅಂದಾಗ ಹುಡುಗರ ಜೀವ ಕೊಲ್ಲಕ್ ಬಾಳ ಮುಂದದಾರಿ ಹುಡುಗಿಯರು. ಎಲ್ಲ ಆಸೆ ಹಚ್ಚಿ ಕೊನೆಗೊಂದಿನ ಕೈ ಕೊಟ್ಟು ಹೋಗ್ತಾರಲ್ಲ, ಆ ಹುಡುಗರ ಪರಿಸ್ಥಿತಿ ಏನ್ ಆಗ್ತದ ಅನ್ನೋದು ಆ ಹುಡುಗಿಯರಿಗೆ ಮೊದಲ ತಿಳಿದಿದ್ರ ಜೀವನದ ನಮ್ಮಂತ ಹುಡುಗರನ್ನ ಲವ್ ಮಾಡ್ತಿದ್ದಿಲ್ಲ. ನನಗ ಇಲ್ಲದ ಆಸೆ ಹಚ್ಚಿ ನಿನ್ನ ಮದುವೆ ಆಕಿನ ಅಂತೇಳಿ ನಮ್ಮ ತಂದೆ ತಾಯಿ ಸಾಕಷ್ಟು ಊರಾಗ ಹೆಣ್ಣು ನೋಡಿ ಬಂದ್ರು, ಒಂದು ಹೆಣ್ಣಿನ ಮೆಚ್ಚಿದ್ದಿಲ್ಲ ನಾನು. ಯಾಕಂದ್ರ ನಿನ್ನ ಮದುವೆ ಆಕಿನ ಅಂತ ಹೇಳಿದ ಕಾಲಕ್ಕ ನಮ್ಮ ತಂದೆ ತಾಯಿ ಮಾತು ಮೀರಿ ಆ ಹುಡುಗಿ ಮ್ಯಾಗ ನಾ ತಪ ತಕೊಂಡ್ ಕೂತಿದ್ದೆ. ಇಂಥದ್ರಾಗ ಆ ಹುಡುಗಿ ನನ್ನ ಕೈ ಬಿಟ್ಟು ಮದುವೆ ಆಗಿ ಹೋಗ್ಯಾಳ. ಏನಿ ಜೀವನ ಇಡಬೇಕು ಅಥವಾ ಇಡಬಾರ್ದು ಅನ್ನೋದೇ ನನಗೆ ಗೊತ್ತಾಗೋದು. ನನ್ನ ಜೀವನದಾಗ ಒಂದ್ ಯಾವ್ದಾರ ನಮ್ಮ ತಂದೆ ತಾಯಿ ಊರನವರು ತೋರಿಸಿದ್ದು ಕನ್ಯೆ ನೋಡಿ ಮದ್ವೆ ಆಗ್ಬೇಕಂತ ಮಾಡೀನಿ. ಎಷ್ಟೆಲ್ಲ ವಯಸ್ಸಾದ ಬಳಿಕ ಇನ್ಯಾವ ಹುಡುಗಿ ಸಿಗ್ತಾಳ ನಮ್ಮ ಮನೆ ಬರಕ? ಎಂತ ವಯಸ್ಸಿನಾಗೆ ನಮ್ಮದೆಲ್ಲ ಆಗಿ ಹೋಗ್ಯದ. ಈ ವಯಸ್ಸಿನಾಗ ಯಾವ ಹುಡುಗಿ ಸಿಗ್ತದ ನೋಡು ಯಮನೂರೇಶ, ನಿನ್ನ ಆಶೀರ್ವಾದ ಒಂದೇ ಇದ್ರ ಜೀವನದಾಗ ಮದ್ವೆ ಆಗ್ಲಿಕ್ಕೂ ನನ್ನ ಸುಖದಿಂದ ಇರಂಗ ಮಾಡತ್ತ ನಿನಗ ಕೈ ಮುಗಿದು ಹೇಳ್ತೀನಿ. ಇನ್ನು ಯಾವ ಹುಡುಗಿನೂ ಬೇಡ, ಯಾವ ಸಂಸಾರವೂ ಬೇಡ. ಯಾಕ ಸಂಸಾರ ಮಾಡ್ದಂಗ ಯಾವ ಮುಂದಾಗಿ ಮದುವೆಯಾಗಿ ಎಷ್ಟೆಲ್ಲ ತ್ರಾಸ ಐತಿ ಅನ್ನೋದು ಮೊದಲ ಗೊತ್ತಾಗಿದ್ರ ಆ ಹುಡುಗಿನ ಕಣ್ಣೆತ್ತಿ ನೋಡ್ತಿದ್ದಿಲ್ಲ. ಆಕೆಯರ ಸುಖದಿಂದ ಇರ್ಲಿ. ನನ್ನ ಬಿಟ್ಟು ಎರಡು ಗಂಡಸ ಮಕ್ಕಳನ್ನ ಹಡದು ಮುತ್ತಿನಂತ ಮಕ್ಕಳನ್ನ ಹಡದಿನತ್ತ ನನ್ನ ಫೋನ್ ಮುಖಾಂತರ ಮಾತಾಡ್ತಾಳ. ಆಯ್ತು ಕಣೆ ಆಯ್ತು, ನೀನಾದ್ರೂ ಗಂಡನ ಮನ್ಯಾಗ ಒಳ್ಳೆ ರೀತಿಯಿಂದ ಇರುವತ್ತ ಆ ಭಗವಂತನಲ್ಲಿ ಕೇಳ್ಕೊತೀನಿ. ಇದು ನಮಗಾದ ಕರ್ಮ. ನಡಿ ಹೋಗುನು.
ನಿಂದ್ರಿ ಮೇಡಮ್ ಅವರ, ಊರ್ ಬಂದು ಬಾಳ ಹೊತ್ತಾಯ್ತು, ಇನ್ನ ಮನಿನ ಇಲ್ಲಲ್ರಿ.
ತಡಿಲ ವೆಂಕ್ಯ, ನಾನು ಊರ್ ಬಿಟ್ಟು ಬಾಳ್ ದಿವ್ಸ ಆಯ್ತು. ನನ್ ತಂಗಿಗ್ ಫೋನ್ ಹಚ್ಚುತ್ತೀನಿ ತಾಳ್. ಎಲ್ಲಿದ್ಯಾವ? ಹೌದಾ, ಆ, ನಾನ್ ನಿಮ್ಮೂರಲ್ಲಿದ್ದೀನಿ.
ಅಕ್ಕ ಎಲ್ಲಿ ಊರಲ್ಲಿ ಅಂದ್ರ?
ಇಲ್ಲಿ ಗುಡಿ ಒಳಗದಿ ನೋಡು.
ಈ ಕಡೆ ನಾನೇ ಅಲ್ಲೇ ಬರ್ತೀನಿ ತಡಿ ಅಕ್ಕ.
ಹೌದಾ, ಸರಿ ಆಯ್ತ್ ಬಾವ.
ಹ್ಞೂ ಅಕ್ಕ.
ಹ್ಮ್ ತಾಳ್, ನನ್ ತಂಗಿನ ಬರಕತ್ತಾಳ.
ಹಾ
ಹ್ಮ್ ಬಾಲ್ ಕುತ್ಕೊಳ್ಳೋಣ.
ಯಾಕ್ರಿ ಯಾಕ ಇಲ್ಲಿ ನಿಂತಿರಲ್ಲ?
ಇಲ್ಲೇ ನನ್ ತಂಗಿ ಕಾಯ್ತಾ ಇದ್ದೀನಿ.
ನಿಮ್ ತೆಂಗಿನಕಾಯಿ ಇದು ನಿಮ್ಮೂರ?
ಹ್ಞೂ ರೀ, ಇದೇ ನಮ್ಮೂರು. ಬಟ್ ನಾನು ಚಿಕ್ಕ ವಯಸ್ಸಲ್ಲೇ ಬ್ಯಾಂಗ್ಳೂರ್ ಹೋಗ್ಬಿಟ್ಟೆ.
ಹಾ, ನಾ ಅದೇ ಹತ್ತೀನಿ, ಊರಾಗ ನಿನ್ ನೋಡೇ ಇಲ್ಲಲ್ಲ ಅಂತ ನಾ ಹತ್ತೀನಿ.
ಹ್ಮ್ ಹೌದು.
ಮತ್ತೇನ್ ಆರಾಮದಿರ?
ಹಾ ಆರಾಮದಿ, ನೀವ್ ಆರಾಮದೀರಾ?
ನಾವ್ ಏನ್ ಆರಾಮವ ಜೀವನದಾಗ?
ಯಾಕ್ರಿ ಮಕ್ಳೆಲ್ಲ?
ಏನ್ ಮಕ್ಕಳ ಮಂಜಾಗ ಹೋಗ್ಲಿ, ಮದುವೆ ಆಗ್ಬೇಕಂತ ಪ್ರೀತಿ ಮಾಡಿ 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 ಹುಡುಗಿನ ಪ್ರೀತಿ ಮಾಡಿ ಕೊಟ್ರ ನಾವು ಪ್ರೀತಿ ಮಾಡೋದು, ಅವು ನಮ್ಮನ್ನ ಕೈ ಕೊಟ್ಟು ಮದ್ವೆ ಆಗೋದು.
ಹಾ ಯಾಕ್ರಿ
ನಾವು ಪ್ರೀತಿ ಮಾಡೋದು, ಅವು ಕೈ ಕೊಟ್ಟು ಮದ್ವೆ ಆಗೋದು. ಹಿಂಗೆಲ್ಲ ಮಾಡಿ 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 ಒಂದ್ ನಮೂನಿ ಹೇಸಿ ಬಂದಂಗಾಗಿ ಇನ್ನು ಜೀವನದಾಗ ಮದ್ವೆನೇ ಬೇಡಂತ ಬಿಟ್ಟು ಬಿಟ್ಟಿನಿ.
ನಿಮ್ಗೆ ಇಷ್ಟು ವರ್ಷ ಆದ್ರೂ ಇನ್ನೂ ಮದ್ವೆನೇ ಆಗಿಲ್ವಾ?
ಹೆಂಗ ಆಕ್ಕದ್ರಿ ಜೀವನದಾಗ ಮೆಚ್ಚುವಾದ ಹುಡುಗಿ ಕೈ ಕೊಟ್ಟ ಬಳಕ ಇನ್ನೊಂದು ಹುಡುಗಿನ ಕಣ್ಣೆತ್ತಿ ಹೆಂಗ ನೋಡ್ಬೇಕಂತ ಮದ್ವೆ ಆಗಬಾರ್ದು ಅಂತ ನಿರ್ಧಾರ ತಗೊಂಡ್ಬಿಟ್ಟಿನ.
ಹೌದಾ?
ಹೌದು.
ಏನಾರ ಗಟ್ಟಿ ಮನಸ್ ಮಾಡಿ ನಾನೇನಾದ್ರೂ ಪ್ರಪೋಸ್ ಮಾಡಿದ್ರೆ ಒಪ್ಕೋತೀರಾ?
ಹಂಗಂದ್ರ
ಅಂದ್ರೆ ಪ್ರೀತಿ ಮಾಡಿದ್ರೆ?
ನೀ ನಾನ್ ಲವ್ ಮಾಡ್ತೀಯ?
ಹಾ.
ಬ್ಯಾಡವ್ವ, ನೀನು ಮತ್ತೊಂದು ಹುಡುಗಿ ಸಿಕ್ಕನಂತ ನೀ ಕೈ ಕೊಟ್ರ ಈಗಿಟ್ಟು ಜೀವನಚಾರ ಅದೀನಿ. ಇನ್ನ ಜೀವ ಹೊಡ್ಕೊಳ್ಳೋ ಪರಿಸ್ಥಿತಿ ನೀ ಮಾಡಕ್ ಹೋಗಬೇಡ. ಯಾಕಂದ್ರ ನೆಮ್ಮದಿಯಿಂದ ಹುಡುಗಿನ ಮರ್ತು ಹತ್ತು ದೊಡ್ಡ ದಗದ ಮಾಡಿ ಹೊಟ್ಟೆ ಅಷ್ಟೊತ್ತು ಊಟ ಮಾಡಿ ಮನ್ಯಾಗ ಆರಾಮ್ ಇರ್ತೀವಿ.
ಇಲ್ರಿ, ನಾ ಒಳ್ಳೆ ಹುಡ್ಗಿ ಅದೀನಿ, ನಾ ಹಂಗೆಲ್ಲ ಮಾಡಲ್ಲ.
ಅಲ್ಲ, ಒಳ್ಳೆ ಹುಡುಗಿ ಅಂತ ನೀ ಯಾಕೆ ಹೇಳಕ್ ಹೋಕ್ಕಿ? ನಿನ್ನ ನೋಡಿದ್ರೆ ಗೊತ್ತಾಗ್ತದೆ.
ಗೋಧಿ ಬಣ್ಣದ ಗುಂಡ ಹುಡುಗಿ, ಕುದುರಿ ಹಂಗ ನಿನ್ನ ನಡಿಗಿ, ಹುಡುಗಿ ಬಂದೈತಿ ಮನಸ್ಸಿಗಿ, ಲಗುನ ತಿನ್ನಬೇಕ ಹೋಳಿಗಿ.
ಏನು ನೋಡಾಕ ಅಂದಿಲ್ಲ, ಏನು ಚಂದಿಲ್ಲ, ಏನು ವಯಸ್ಸಿಲ್ಲ, ಭಾರಿ ಅದಿ. ಆದ್ರ ಕೊನೆಗೂ ಆ ನೌಕರಿ ಹುಡುಗ ಸಿಕ್ಕ ಅಂತವ್ ಸಿಕ್ಕ ಅಂತೇಳಿ ನನ್ನ ಕೈ ಬಿಟ್ಟು ಹೋದ್ರ ನಾ ಜೀವನದಾಗ ಬದುಕುದೇ ಇಲ್ಲ.
ನೋಡ್ರಿ, ಎಲ್ಲಾ ಹುಡ್ಗಿರು ಒಂದೇ ತರ ಇರಲ್ಲ. ನಿಮಗ್ ಅಷ್ಟು ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಬನ್ನಿ, ಇದೇ ಗುಡಿಲಿ ಮದ್ವೆ ಆಗೋಣ.
ಕೈ ಕೊಟ್ಟು ಹೋಗೋ ಹುಡುಗರಿಗೆ ದೇವ್ರು ಅಷ್ಟೇ, ದೊಡ್ಡವರು ಅಷ್ಟೇ. ಯಾವಾಗ ನೀ ದೇವ್ರ ಸಾಕ್ಷಿ ಮಾಡಿ ಹೇಳ್ತೀಯ ಅಂದ್ರ ನಿನ್ನ ನಾನು ನಂಬಕ ಸದಾ ಸಿದ್ಧದೀನಿ. ಇಂತ ನಮ್ಮ ಪ್ರೀತಿ ಮಾಡೋದು ಶೈಲಿ ಆ ದೇವ್ರನ್ನ ಬಡಿಬೇಡ. ನಿಜವಾಗ್ಲೂ ನೀ ನಾನು ಲವ್ ಮಾಡ್ತೀಯ ಅನ್ನೋದು ಗೊತ್ತಾಗಿತ್ತಂದ್ರ, ನನ್ನ ಮನಸ್ಸು ಮುಟ್ಟಿ ಹೇಳ್ದಪ್ಪ ಅಂದ್ರ ನಿನ್ನ ಬಾಳ ಸಂಗತಿಯಾಗಿ ಮಾಡ್ಕೊಳಕ ನಾ ಸದಾ ಸಿದ್ಧದೀನಿ.
ಹ್ಮ್ ಹ್ಮ್
ಹೆಂಗತಿ?
ಆಯ್ತು.
ಹಾಕು ಕೈ ಮ್ಯಾಗ ಕೈಯ. ನೋಡು ಹುಡುಗಿ, ಜೀವನದಾಗ ಮನಸ್ಸು ಕೊಟ್ಟ ಹುಡುಗಿನ, ಪ್ರಪೋಸ್ ಮಾಡಿದ ಹುಡುಗಿನ ಎಂದೂ ಮರಿಬಾರ್ದು. ಆ ಮರ್ತು ಹೋಗಂತ ಹುಡುಗಿಯರಿಗೆ ಹುಡುಗರಿಗೆ ಎದರಲ್ಲೇ ಹೇಳ್ಬೇಕು. ಜೀವನದಾಗ ಪ್ರೀತಿ ಬೆಲೆ ಏನು ಅನ್ನೋದೇ ಈಗಿನ ಕಾಲದಾಗ ಗೊತ್ತಿಲ್ಲ. ಅವರು ಪ್ರೀತಿ ಮಾಡೋದು ರೊಕ್ಕ ರೂಪಾಯಿ ಆಸ್ತಿ ನೌಕರಿ ಇದ್ದಂತ ಹುಡುಗನ ಲವ್ ಮಾಡ್ತಾರ. ಕೊನೆಗೆ ಅವನ ಬಳಿ ಏನೂ ಇಲ್ಲಪ್ಪ ಅಂದ್ರೆ ಕೈ ಕೊಟ್ಟು ಹೊಕ್ಕಾರ. ಪ್ರೀತಿ ಮಾಡೋದು ಈಗಿನ ಕಾಲದಾಗ ದನದ ಸಂತ್ಯಾಗ ದನ ವ್ಯಾಪಾರ ಮಾಡ್ದಂಗಾಗೈತಿ ಈಗಿನ ಹುಡುಗಿ ಹುಡುಗಿಯರ್ದು. ಅದಕ್ಕ ಜೀವನದಾಗ ನೀ ನನ್ನ ಸಂಗಾತಿಯಾಗಿ ಬಂದಿದ್ದೆ ಕರೆ ಆದ ನಿನ್ನ ಸದಾ ನಾ ಚಂದ ನೋಡ್ಕೋತೀನಿ ಅಂತ ಆ ದೇವರು ಮುಟ್ಟಿ ಅನುಗ್ರಹ ಮಾಡಿ ಹೇಳ್ತೀನಿ. ಬಾ, ನಿಮ್ಮ ಮನೆ ಯಾವ್ದು, ಮನಿಗ್ ಹೋಗೋಣತ್ತ. ಆ ಮನ್ಯಾಗ ಹೋಗಿಂದ ಮಾತಾಡೋಣತ್ತ, ನಡಿ ಹೋಗೋಣ.
ಹ್ಮ್
ಅಕ್ಕ ಬಾ ಅಕ್ಕ, ಮನೆಗೆ ಹೋಗಮ್.
ನಡಿ ಹೋಗೋಣ.
ಅಕ್ಕ, ಇವ್ರು ಯಾರಕ್ಕ?
ಇವ್ರು ನಿಮ್ಮ ಮಾವ.
ಹೌದಾ?
ಹ್ಮ್ ಹೌದು.
ಬಾ ಅಕ್ಕ, ಮನೆಗೆ ಹೋಗಮ್.
ನಿಮ್ ತಂಗಿ ನಿನ್ನಷ್ಟೇ ಚಂದ ಅದಾವ ಹಾ ಮತ್ತ ಹೋಗೋಣ
ಹಾ, ನನ್ ತಂಗಿಯವಳು ಅಲ್ವಾ?
ಬಾ ಅಕ್ಕ,
ಬಾ.
ಹ್ಮ್ ನಡಿ ಬನ್ನಿ.
ಮನೆಗೆ ಹೋಗಮ್.
ಯಾಕೆ ದೋಸ್ತ
ಬಾರೋ.
ಇವ್ರ ಹಿಡ್ಕೊಂಡ್ ಹೊಂಟಿಯಲ್ಲ?
ಏ ನಾವಿಬ್ರು ಮನಸಾರೆ ಮೆಚ್ಚಿ ಮದ್ವೆ ಆಗ್ಬೇಕಂತ ಹೊಂಟೀವಿ.
ಇವ್ರು ಅಲ್ಲಿ ದಾರ್ಯಾಗ ಬೆಟ್ಟಾಗಿದ್ರು, ಒಮ್ಮೆ ಮನಸ್ ಕೊಟ್ಬಿಟ್ಲಾ ನಿನಗಿಕ್ಕಿ?
ಯಾವಾಗ ಎಲ್ದಾರಾಗ
ಅಲ್ಲಿ ನಿಂತಿದ್ದೀವಿ, ದಾರ್ಯಾಗ ಬಂದ್ಲಿಕ್ಕಿ.
ಏ ಚಂದ ಮಕ್ಕಳು ಇನ್ನ ಈಗ ಬೆಂಗಳೂರಿಂದ ಬಂದಿನ ತಕ್ಕಿ ಹೇಳಲ್ಲ, ಆದೇ ಬೆಟ್ಟಕ್ಕಲ್ಲ ನಿನಗೆ.
ಕೇಳ, ಆಕಿನ ಬಾಯಿಲೇನ ಕೇಳ. ಹಾಟ್ ಅನ್ಸಿ ಊಟಕ್ ಬರ್ದ್ ಕುಂದಿರ್ಸಿದ್ಲ ಅಮ್ಮನ.
ಏನ್ ಕೇಳ್ತಿ? ನಿನಗ ಹಾಟ್ ಅನಿಸಿ ಗೂಟಕ್ಕೆ ಬಿಡ್ದಾಳ ಅಂತ ಹುಡುಗಿ ಅಲ್ಲೋ.
ಹಾ ಕೇಳ.
ಆಕಿನ ಮಕ್ಕ ನೋಡಿದ್ರೆ ಗೊತ್ತಾಗಲ್ಲ.
ನಂಬಾಡೋಲೆ, ನಂಬಡ ಹಾಳಾಗಿ ಹೊಕ್ಕಿ.
ಆ
ನೀ ಮೊದಲೇ ಹಾಳಾಗಿ ಹೋಗಿ ಮತ್ ಹಾಳಾಗಿ ಹೋಗ್ಬಾರತ್ ಹೇಳಾಕತ್ತೀನಿ ನಿನಗ.
ಹೋಗ್ಲಿ, ಹಿಂದಕ್ಕೆ ನಿನ್ನಂತ ಮಾತು ಕೇಳಿ ಮನಸ್ಸು ಮಾಡಿದ ಹುಡುಗಿನ ಬಿಟ್ಟು ಕೊಟ್ಟಿನಿ.
ಹೋಗ್ತಿದ್ರು ಹೋಗು.
ಹೋಗ ನಡಿ.
ನೋಡ್ ಹೇಳ್ತೀನಿ ಕೇಳು.
ಆ ಇರೋದಕ್ಕೆ ಹೋಗು.
ಆಯ್ತು ಹೋಗು, ಸಾಯ್ ಹೋಗು.
ನಾ ಬಿಡಲಾರೆ ಎಂದು ನಿನ್ನ, ನೀನಾದೆ ನನ್ನೇ ಪ್ರಾಣ, ದೂರಾಗಿ ಹೋದರೆ ಎಂದು ನಾನೆಂದು ಬಾಳೆನು. ಆಹ ಮೈ ಮಾಟವು ಈ ಸವಿ ನೋಟವು, ಜೀವ ಒಂದಾಗಿ ಕವಲಾಗಿ ಮೈ ತುಂಬಿದೆ. ನಡಿ ನೋಡ್ ಹುಡುಗಿ, ಜೀವನದಾಗ ನಿನ್ನಂತ ಹುಡುಗಿ ಮೊದಲ ಸಿಗ್ತಾಳ ಒಂದು ಗೊತ್ತಿದ್ರೆ ನನ್ನ ಜೀವಕ್ಕೆ ಏನು ಮಾಡ್ಕೊತಿದ್ದಿಲ್ಲ. ಆದ್ರೂ ಆ ದೇವರು ಇಲ್ಲಿವರೆಗೆ ನನ್ನ ಪ್ರಾಣ ಕಾಪಾಡಿದ್ದು ನನ್ನಂತ ಹುಡುಗಿ ಸಿಗ್ತಾಳ ತಿಳ್ಕೊಂಡು ಆ ದೇವ್ರು ಇಲ್ಲಿವರೆಗೆ ನನ್ನ ಸುಖದಿಂದ ಇಟ್ಟಾನ. ನಡಿ, ಇಬ್ರು ಹೋಗಿ ಯಾವಾಗ ಈ ಊರಾಗ ನಾಲ್ಕು ಮಂದಿ ನನ್ನ ನೋಡಿ ನಕ್ಕಾರಂದ್ರ ಅವ್ರ ಎದುರಿಗೆ ಮನಸ್ಸು ಮೆಚ್ಚುವಂಗ ಮದುವೆ ಮಾಡ್ಕೊಂಡು ನಾವು ಒಳ್ಳೆ ರೀತಿಯಿಂದ ಸಂಸಾರ ಮಾಡೋಣ. ಅದಕ್ಕ ತಿಳ್ಕೊಂಡು ನೋಡಿ ಅಭಿಮಾನಿ ಬಂಧುಗಳೇ, ಇದು GODAMBI KAKA ಅಂತ ಯೂಟ್ಯೂಬ್, GODAMBI KAKA ಅಂತೇಳಿ ಯೂಟ್ಯೂಬ್ನಾಗ ಕ್ಲಿಕ್ ಮಾಡಿದ್ರ ಈ ವಿಡಿಯೋ ಬರ್ತೈತಿ. ಈ ವಿಡಿಯೋದಾಗ ಅಪರೂಪದಿಂದ ಬಹಳ ದೂರಲಿದ್ದ ಕರ್ಸೇವಿ. ಇವರು ಮೆಗಾ ಬೆಂಗಳೂರು ಅಂತ ಹೇಳಿ, ಆ ಅದು ಇಲ್ಲೇ ಬಸವನ ಬಾಗೇವಾಡಿ, ಅವ ಪ್ರದೀಪ್ ಅಂತ ಹೇಳಿ ಜೇನಪುರದವ. ಎಲ್ಲಾ ಕಲಾವಿದರು ಕೂಡಿ ಒಂದು ಯೂಟ್ಯೂಬ್ ಮಾಡಿವು. ಇದನ್ನ ಹೆಂಗ ಮಾಡೀವಿ ಅಂದ್ರ, ಮನಸ್ಸು ಕೊಟ್ಟ ಹುಡುಗಿ ಕೈ ಕೊಟ್ಟು ಬೇರೆ ಹುಡುಗನ ಲಗ್ನ ಆದಾಗ ಹುಡುಗನ ಪರಿಸ್ಥಿತಿ ಏನಾಗ್ತದ, ಹುಡುಗರು ಯಾವ್ಯಾವೋ ದುರ್ಮರಣ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ತಮ್ಮ ತಂದೆ ತಾಯಿಗೆ ಕೈ ಕೊಟ್ಟು ಹೋಗ್ತಾರ. ಅದಕ್ಕ ನಿಜವಾಗ್ಲೂ ಪ್ರೀತಿ ಮಾಡಿದಂತ ಹುಡುಗರಿಗೆ ಒಂದು ಮೆಸೇಜ್ ಏನ್ ಹೇಳ್ತೀನಪ್ಪ ಅಂತಂದ್ರೆ, ಕೈ ಕೊಟ್ಟಾದ ಹುಡುಗಿಯರ್ನ ಮರೀರಿ, ಮುಂದೆ ತಂದೆ ತಾಯಿ ತೋರಿಸಿದಂತ ಹುಡುಗಿಯರ್ನ ಮದ್ವೆಯಾಗಿ ಒಳ್ಳೆ ರೀತಿಯಿಂದ ಸಂಸಾರ ಮಾಡ್ಕೊಂಡ್ ತಿಂದ್ರ ನಿಮ್ಮ ತಂದೆ ತಾಯಿಗೆ ಒಳ್ಳೇದಾಗ್ತದ ತಿಳ್ಕೊಂಡು ಈ GODAMBI KAKA YouTube ಮಾಡಿ ಹೇಳ್ತಾನ. ಅದಕ್ಕ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಕಮೆಂಟ, ಶೇರ, ಸಬ್ಸ್ಕ್ರೈಬ್ ಮಾಡ್ರಿ. ದಯವಿಟ್ಟು ಈ ಬಡ ಕಲಾವಿದರನ್ನ ಉಳಿಸಿ, ಹರಿಸಿ, ಹಾರೈಸಿ. ಇಂತಿ ನಿಮ್ಮ GODAMBI KAKA. ನಮಸ್ಕಾರ.